ಯಾವ ಕಾರಣದಿಂದ ಈ ಜೀವನು ಸಂಸಾರದಲ್ಲಿ ಭ್ರಮಣೆ ಮಾಡ್ತಾ ಇದ್ದಾನೆ?
ಮಿಥ್ಯಾದರ್ಶನ, ಮಿಥ್ಯಾಜ್ಞಾನ, ಮಿಥ್ಯಾಚಾರಿತ್ರಗಳ ವಶನಾಗಿ ಈ ಜೀವನು ಜನ್ಮ ಮರಣವನ್ನು ಹೊಂದುತ್ತಾ ಭ್ರಮಣ ಮಾಡಿದ್ದಾನೆ.
ದುಃಖವನ್ನು ಪಡ್ತಾ ಇದ್ದಾನೆ.
ಸೇವಿಸುತ್ತ.
ಈ ಜೀವನು ಏನು ತ್ಯಾಗ ಮಾಡಬೇಕು?
ಈ ಜೀವನು ಮಿಥ್ಯಾಭಾವಗಳನ್ನು ತ್ಯಾಗ ಮಾಡಬೇಕು.
ಮಿಥ್ಯಾದರ್ಶನದಲ್ಲಿ ಎಷ್ಟು ಭೇದಗಳಿದೆ?
ಮಿಥ್ಯಾದರ್ಶನದಲ್ಲಿ ಎರಡು ಭೇದಗಳು.
ಯಾವ್ಯಾವುದು?
ಗ್ರಹಿತ ಮಿಥ್ಯಾದರ್ಶನ, ಅಗ್ರಹಿತ ಮಿಥ್ಯಾದರ್ಶನ.
ಅಗ್ರಹಿತ ಮಿಥ್ಯಾದರ್ಶನ ಅಂದರೆ ಏನು?
ಅಗ್ರಹಿತ ಮಿಥ್ಯಾದರ್ಶನ ಅಂದರೆ ಜೀವಾದಿ ತತ್ವಗಳ ಭೂತ ತತ್ವಗಳ ಮೇಲೆ
ಜೀವಾದಿ ಪ್ರಯೋಜನಭೂತ ತತ್ವದಲ್ಲಿ ವಿಪರೀತ ಶ್ರದ್ಧೆಯನ್ನು ಮಾಡುವುದಕ್ಕೆ ಅಗ್ರಹಿತ ಮಿಥ್ಯಾದರ್ಶನ. ಜೀವತತ್ವ ಹೇಗಿದೆ?
ಜೀವತತ್ವ ಸ್ವರೂಪನಾಗಿದ್ದಾನೆ.
ಉಪಯೋಗ ಸ್ವರೂಪ.
ಉಪಯೋಗ ಸ್ವರೂಪನಾಗಿದ್ದಾನೆ, ಚೈತನ್ಯ ರೂಪನಾಗಿದ್ದಾನೆ, ಅಮೂರ್ತನೂ ಆಗಿದ್ದಾನೆ, ಉಪಮಾರಹಿತನೂ ಆಗಿದ್ದಾನೆ.
ಅಮೂರ್ತ ಆರು ದ್ರವ್ಯಗಳಲ್ಲಿ ಜೀವದ್ರವ್ಯ ಹೇಗಿದೆ?
ಪುದ್ಗಲ,
ಧರ್ಮ, ಅಧರ್ಮ, ಆಕಾಶ, ಕಾಲ. ಈ ಐದು
ಜೀವದ್ರವ್ಯವು ಭಿನ್ನನಾಗಿದೆ.
ಇದೆ. ಇದು ಏನಿದೆ? ಆ ಜೀವದ್ರವ್ಯ ಇದೆ. ಆದರೆ ಜೀವದ್ರವ್ಯ ಆಗಿದ್ದಾನೆ.
ಭಿನ್ನನಾಗಿದ್ದಾನೆ.
ಅದರಿಂದ ಈಗನೇ ಚೈತನ್ಯ ಸ್ವರೂಪಿಯಾಗಿದ್ದಾನೆ. ಅದೆಲ್ಲದು ಕೂಡ ಜಡ ಇದೆ. ಜೀವತತ್ವದಲ್ಲಿ ಮಿಥ್ಯಾದೃಷ್ಟಿಯ ವಿಚಾರ ಏನಿದೆ?
ಜೀವತತ್ವದಲ್ಲಿ ಐದು ದ್ರವ್ಯಗಳಿಂದ ಜೀವದ್ರವ್ಯವು ಭಿನ್ನನೆಂದು ಶರೀರವನ್ನು ತನ್ನ ಆತ್ಮನೆಂದು ನಂಬುತ್ತಾನೆ.
ಜೀವತತ್ವವನ್ನು ಪುದ್ಗಲಗಳಿಂದ ಅಭಿನ್ನ, ಶರೀರ ಬೇರೆ ಅಲ್ಲ, ನಾನು ಶರೀರ ಎರಡೂ ಒಂದೇ ಅಂತ ತಿಳ್ಕೊಳ್ತಾನೆ. ಅದು ಬೇರೆ ಇದು ಬೇರೆ ಅಂತ ತಿಳಿಯೋದಿಲ್ಲ. ಅದಕ್ಕೆ ಆತ್ಮ ಮಿಥ್ಯ
ಜೀವತತ್ವದಿಂದ ಶರೀರವು ಭಿನ್ನವೆಂದು ತಿಳಿದು
ಜೀವತತ್ವವನ್ನು ಪುದ್ಗಲಗಳಿಂದ ಅಭಿನ್ನ, ಬೇರೆ ಅಂತ ತಿಳಿಯೋದಿಲ್ಲ, ತಿಳ್ಕೊಳ್ಳೋದಿಲ್ಲ. ಶರೀರ ಬೇರೆ, ಶರೀರ ಬೇರೆ ಆತ್ಮ ಬೇರೆ ಅಂತ ತಿಳ್ಕೊಳ್ಳಲ್ಲ.
ಶರೀರ ತಮ್ಮ ಆತ್ಮನ
ಎರಡು ಒಂದೇ ಅಂತ.
ಎರಡು ಒಂದೇ ಅಂತ ತಿಳ್ಕೊತಾನೆ. ಅದು ಅವನ ಮಿಥ್ಯಾದೃಷ್ಟಿಯ ವಿಚಾರ ಇದೆ. ಮಿಥ್ಯಾದೃಷ್ಟಿ ವಿಚಾರ ಅದು. ಮಿಥ್ಯಾದೃಷ್ಟಿಯು ತನ್ನ ಆತ್ಮನ ಬಗ್ಗೆ ಯಾವ ಮಾನ್ಯತೆಯನ್ನು ಹೊಂದಿದ್ದಾನೆ? ನಾನು ಸುಖಿ ಇದ್ದೇನೆ, ನಾನು ದುಃಖಿ ಇದ್ದೇನೆ, ನಾನು ಕರ್ರಗಿದ್ದೀನಿ, ನಾ ಬೆಳ್ಳಗಿದ್ದೀನಿ, ನಾ ಕುಳ್ಳಗಿದ್ದೀನಿ, ನಾ ಉದ್ದಕ್ಕಿದ್ದೀನಿ, ನಾನು ರಾಜ ಇದ್ದೀನಿ, ನಾ ದರಿದ್ರಿ ಇದ್ದೀನಿ, ಹೀಗೆಲ್ಲ ತಿಳ್ಕೊಂಡಿದ್ದಾನೆ. ನಾ ಜಾಣ, ನಾ ದಡ್ಡ. ಅಜೀವತತ್ವದ ತಪ್ಪು ತಿಳುವಳಿಕೆಯನ್ನು ಹೇಳಿ. ಅಜೀವತತ್ವ ತಿಳುವಳಿಕೆ
ಆದಾಗ ಶರೀರ
ನಾನು ಹುಟ್ಟಿದ್ದೇನೆ, ನಾಶ ಆದಾಗ ನಾನು
ನಾನು ಸತ್ತೋದೆ. ಹುಟ್ಟಿದಾಗ ಶರೀರ ಉತ್ಪತ್ತಿಯಾದಾಗ ನಾ ಹುಟ್ಟಿದೆ, ನನ್ನ ಜನ್ಮ ಆಯಿತು. ಶರೀರ ನಾಶ ಆದಾಗ ನಾ ಸತ್ತೋದೆ, ನನ್ನ ಮರಣ ಆಯಿತು ಅಂತ ತಿಳ್ಕೊಳ್ತಾನೆ. ಆಸುರ ತತ್ವದ ತಪ್ಪು ತಿಳುವಳಿಕೆ ಏನು?
ರಾಗ ದ್ವೇಷ ಮೋಹಾದಿ ಯಾವುದು ಸ್ಪಷ್ಟ ರೂಪದಿಂದ ದುಃಖವನ್ನು ನೀಡುತ್ತದೆ ಅವನ
ಯಾವ ಸ್ಪಷ್ಟ ರೂಪದ ದುಃಖವನ್ನು ನೀಡುತ್ತೋ ಅದನ್ನು ಸೇವಿಸುವುದನ್ನು ಸುಖ ಅಂತ ತಿಳಿಯುತ್ತಾನೆ.
ತತ್ವ.
ಪ್ರೀತಿ ಮಾಡಿದರೆ ಸುಖ,
ಹ್ಮ್.
ನನ್ಗೆ ಒಳ್ಳೆಯವ್ರು ಸಿಗಬೇಕು, ನನ್ನ ಗುಣಕ್ಕೆ ಹೊಂದ್ಕೊಳ್ಳೋವಂಥವ್ರು ಸಿಗಬೇಕು, ಹುಡುಕಾಡಿ ಹುಡ್ಕೊಂಬರ್ತಾರೆ, ಆಮೇಲೆ ಓಡಿ ಹೋದ್ಮೇಲೆ ಪಶ್ಚಾತ್ತಾಪ ಪಡ್ತಾರೆ.
ಹ್ಮ್.
ಅದು ರಾಗದ್ವೇಷಗಳಲ್ಲಿ ಅದರಿಂದ ಸುಖ ಆಗುತ್ತೆ ನನಗೆ ಅಂತ ಏನು ತಿಳ್ಕೊಳ್ತೆ, ಅದು ಆಸ್ರವ ತತ್ವದ ತಪ್ಪು ತಿಳುವಳಿಕೆ ಇದೆ.
ತಪ್ಪು ತಿಳುವಳಿಕೆ.
ಬಂಧ ತತ್ವದ ತಪ್ಪು ತಿಳುವಳಿಕೆ,
ಆತ್ಮನ ಸ್ವರೂಪವನ್ನು ಮರೆತು ಕರ್ಮಬಂಧ ಒಳ್ಳೆಯ ಫಲದಲ್ಲಿ ಪ್ರೀತಿ, ಕರ್ಮಬಂಧದ ಒಳ್ಳೆಯ ಕೆಟ್ಟ ಫಲದಲ್ಲಿ ದ್ವೇಷ
ಆತ್ಮಸ್ವರೂಪವನ್ನು ಮರೆತು ಕರ್ಮದ ಒಳ್ಳೆಯ ಫಲದಲ್ಲಿ ಪ್ರೀತಿ, ಕರ್ಮದ ಕೆಟ್ಟ ಫಲದಲ್ಲಿ ದ್ವೇಷವನ್ನು ಮಾಡುವುದು ಬಂಧ.
ಈಗ ಯಾರು ನಿಮ್ಮನ್ನು ಹೊಗಳಿರು ಅಂದರೆ ಭಾಳ ಖುಷಿ ಆಯ್ತು.
ಮಾಡುವುದು ಬಂಧ ತತ್ವ.
ಹಾಂ, ಸನ್ಮಾನ ಮಾಡಿದ್ರಂತೂ ಓ ಹೇಳಕ್ತೀರ್ದು ಹಬ್ಬನ,
ಹ್ಮ್.
ಹ್ಞೂ.
ನನ್ನ ಸನ್ಮಾನ ಆಯ್ತು ನಂಗೆ ಅದು ಕೊಟ್ಟರು, ನೋಡಿ ನೋಡಿ ಚೆನ್ನಾಗಿದೆಯಾ ನೋಡು ಅಂತ
ಅದು ಸಮಾನ.
ಹ್ಮ್.
ಎಲ್ರಿಗೂ ತೋರಿಸ್ಕೊಂಬರ್ತೀವಿ, ಅಷ್ಟೊಂದು ಖುಷಿ ಆಗುತ್ತೆ.
ಹೌದು. ಹ್ಮ್.
ಅದೇ ಯಾರು ಬೈದ್ರಂದರೆ ದುಃಖ ಆಗುತ್ತೆ.
ದುಃಖ ಆಗ್ತದೆ.
ಇದು ಬಂಧ ತತ್ವದ
ತಪ್ಪು
ತಪ್ಪು ತಿಳುವಳಿಕೆ.
ತಪ್ಪು ತಿಳುವಳಿಕೆ ಇದೆ. ಸಾತಾವೇದನೆಯಲ್ಲಿ ಸುಖ ಉಂಟಾಗುತ್ತೆ, ಅಸಾತಾದಲ್ಲಿ ದುಃಖ ಉಂಟಾಗುತ್ತೆ.
ದುಃಖ ಆಗ್ತದೆ.
ಲಾಭಾಂತರಾಯ ದಾನಾಂತರಾಯ ಎಲ್ಲವುದು ಉಪಶಮ ಇದ್ದಾಗ ನಮಗೆಲ್ಲದೂ ಸಿಗುತ್ತೆ.
ಹ್ಮ್.
ಆದರೆ ಉದಯ ಇತ್ತು ಅಂದರೆ ಯಾವುದೂ ಸಿಗೋದಿಲ್ಲ.
ಅಂದರೆ ಯಾವುದೂ ಸಿಗೋದು.
ಇದು ಬಂಧ ತತ್ವದ ವಿಪರೀತ ಶ್ರದ್ಧೆ ಆಯಿತು. ಅಂದರೆ ಒಳ್ಳೆ ಕರ್ಮ ಒಳ್ಳೆ ಫಲದಲ್ಲಿ ಒಳ್ಳೆಯದು, ಕೆಟ್ಟ ಫಲದಲ್ಲಿ ಕೆಟ್ಟದ್ದು ಅಂತ ತಿಳ್ಕೊಳ್ಳೋದು ಏನಿದೆ ಬಂಧ ತತ್ವದ
ತಪ್ಪು
ತಪ್ಪು ತಿಳುವಳಿಕೆ.
ವಿಪರೀತ ಶ್ರದ್ಧೆ. ಸಂವರ ತತ್ವದ ತಪ್ಪು ತಿಳುವಳಿಕೆ ಏನು?
ಆತ್ಮ
ಆತ್ಮ ಕಲ್ಯಾಣಕ್ಕೆ ಕಾರಣವಾದಂಥ ವೈರಾಗ್ಯ ಮತ್ತು
ಆತ್ಮ ಕಲ್ಯಾಣದ ಕಾರಣವಾದ ವೈರಾಗ್ಯ ಮತ್ತು ಜ್ಞಾನ ಇದೆ.
ಜ್ಞಾನಗಳಿರುತ್ತವೆ.
ಜ್ಞಾನಗಳಿರುತ್ತವೆ.
ಆತ್ಮ ಕಲ್ಯಾಣಕ್ಕೆ ಏನು ಕಾರಣ? ವೈರಾಗ್ಯ ಮತ್ತು ಜ್ಞಾನ.
ವೈರಾಗ್ಯ ಜ್ಞಾನ.
ಅವು
ಆದರೆ ಆತ್ಮನಿಗೆ ದುಃಖವನ್ನು ನೀಡುವಂಥ, ಆದರೆ ಅದು ವೈರಾಗ್ಯ ಮತ್ತು ಜ್ಞಾನ ದುಃಖ ಕೊಡುತ್ತೆ. ವೈರಾಗ್ಯ ಮತ್ತು ತಪ್ಪು, ದಿನಕ್ಕೆ ಒಂದೇ ಹೊತ್ತು ಊಟ ಮಾಡಬೇಕು, ಮಹಾರಾಜು ಉಪ್ಪು ತಿನ್ನಲ್ಲ, ಖಾರ ತಿನ್ನಲ್ಲ, ಅದು ಬಿಟ್ಟಿದ್ದಾರೆ ಇದು ಬಿಟ್ಟಿದ್ದಾರೆ, ತರಕಾರಿ ತಿನ್ನಲ್ಲ, ಹಣ್ಣು ತಿನ್ನಲ್ಲ, ಭಾಳ ಕಷ್ಟ ಆಗುತ್ತಪ್ಪ ತಪಸ್ಸು ಅಂತೀರಲ್ಲ.
ಅದ ಹೆಚ್ಚಿಗೆ ಕಷ್ಟ. ಖಾರ.
ಹ್ಮ್.
ಅದೇನೋ
ಸಂವರ ತಪ್ಪು.
ಸಂವರ
ವೈರಾಗ್ಯದಿಂದ ಜ್ಞಾನದಿಂದ ಬೆಳಗಿನ ಸಂಜೆವರೆಗೂ ಓದ್ಕೊಂಡೇ ಕೂತಿರ್ಬೇಕು, ಭಾಳ ಕಷ್ಟ ಆಗುತ್ತೆ ಅಂತ. ವೈರಾಗ್ಯ ಜ್ಞಾನಗಳು ಸುಖವನ್ನು ಕೊಡುವಂಥದ್ದು, ಆತ್ಮ ಕಲ್ಯಾಣಕ್ಕೆ ಕಾರಣ ಆದಂಥದ್ದು, ಶಾಶ್ವತ ಸುಖವನ್ನು ಕೊಡುವಂಥದ್ದು, ಮೋಕ್ಷ ಕೊಡುವಂಥದ್ದು. ಆದರೆ ಅದನ್ನು ಕಷ್ಟಪ್ರದ ಅಂತ ತಿಳ್ಕೊಳ್ಳುವಂಥದ್ದೇನಿದೆ ಸಂವರ ತತ್ವದ ತಪ್ಪು ತಿಳುವಳಿಕೆ ಇದೆ.
ತಪ್ಪು ತಿಳುವಳಿಕೆ.
ನಿರ್ಜರ ತತ್ವದ ತಪ್ಪು ತಿಳುವಳಿಕೆ ಏನು? ವಿಷಯಾಪೇಕ್ಷೆಗಳನ್ನು ತಡೆಯದೆ ತನ್ನ ಆತ್ಮನ ಶಕ್ತಿಯನ್ನು ಮರೆಯುತ್ತಾನೆ. ಇದು ನಿರ್ಜರ ತತ್ವದ ತಪ್ಪು ತಿಳುವಳಿಕೆ. ವಿಷಯಾಸೆ, ಈಗ ಆಯ್ತಪ್ಪ ಭಾಳ ಸೊಳ್ಳೆ ಬರ್ತಿದೆ, ನೀವು ಬಾಗ್ಲಾಕಿರ್ತಾನೆ ಅದು ಇದಾಗೋದು, ನೀವು ಬಾಗ್ಲಾಕಕ್ಕೆ ರೆಡಿ ಇಲ್ಲ ಅಂದರೆ
ಮತ್ತೆ ಬರ್ತದೆ.
ಇವೆಲ್ಲ ಬರೋವು, ಕಷ್ಟ ಕೊಡೋವು.
ಮತ್ತು ಅದು ಕಚ್ಚುತ್ತೆ ಅಂತ ಆಮೇಲೆ ಹೆಂಗೆ ಹೇಳೋದು?
ಹೌದು.
ಅದು ಏನಿದೆ ನಿರ್ಜರ ತತ್ವ, ವಿಷಯಾಪೇಕ್ಷೆಗಳನ್ನು ತಡೀತಾ ಇಲ್ಲ.
ಹ್ಮ್.
ಕರ್ಮದ ಆಶ್ರಮ ಏನಾಗ್ತಿದೆ ಅದನ್ನು ತಡೆಯುವಂಥ ಪ್ರಯತ್ನನೇ ಮಾಡ್ತಾ ಇಲ್ಲ.
ಹ್ಮ್.
ಆತ್ಮನ ಶಕ್ತಿನ ಆತ್ಮನ ಶಕ್ತಿ ಇದೆ, ಆತ್ಮನಲ್ಲಿ ಕೋಟಿ ಕೋಟಿ ವರ್ಷ ಉಪವಾಸ ಇರುವಂಥ ಶಕ್ತಿ ಇದೆ.
ಹ್ಮ್.
ಯಾವಾಗ ಕರ್ಮ ನಾಶ ಆಗುತ್ತೆ ಆಗ 4 ಘಾತಿ ಕರ್ಮ ನಾಶ ಅಂತ ಹೇಳಿದ ಆದಿನಾಥ ತೀರ್ಥಂಕರರು 1000 ವರ್ಷ ತಪಸ್ಸಲ್ಲಿ ಕಳೆದರು. ಕೇವಲ ಜ್ಞಾನ ಆದಮೇಲೆ ಲಾಸ್ಟಲ್ಲಿ ಕೊನೆಯಲ್ಲಿ 15 ದಿನ ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ಸಮೋಸರಣವನ್ನು ಬಿಟ್ಟು ಧ್ಯಾನವನ್ನು ಮೌನವನ್ನು ಆಚರಣೆ ಮಾಡಿದರು.
ಹ್ಮ್.
ಆ 1000 ಇದು 15 ದಿನ ಕಳೀರಿ ಅಂತ ಒಂದು ಪೂರ್ವ ಕೋಟಿ ವರ್ಷ ಸಮೋಸರಣದಲ್ಲಿದ್ದರು.
ಹ್ಮ್.
ಏನು ತಿಂದರು ಆವಾಗ, ಏನು ಕುಡಿದ್ರು?
ಏನೂ ಇಲ್ಲ.
ಗಾಳಿ ಅಷ್ಟೇ ಕುಡಿದಿದ್ದು.
ತಪಸ್ಸಲ್ಲಿ.
ಹ್ಮ್. ಗಾಳಿ.
ಅಷ್ಟೇ ಶಕ್ತಿ ಆತ್ಮನಲ್ಲಿದೆ.
ಹ್ಮ್.
ಆದರೆ ನಂಬೋದಕ್ಕೆ ನಾವು ಸಿದ್ಧ ಇಲ್ಲ. ಅದೇನಿದೆ? ನಿರ್ಜರ ತತ್ವದ ತಪ್ಪು.
ತಪ್ಪು.
ಮೋಕ್ಷ ತತ್ವದ ತಪ್ಪು ತಿಳುವಳಿಕೆ ಏನು? ಮೋಕ್ಷ ದಶೆಯಲ್ಲಿ ನಿರಾಕುಲತೆಯನ್ನು ನಂಬೋದಿಲ್ಲ. ಈಗ ಮದುವೆ ಆಗದಲ್ಲೇ ಇದ್ದಾಗ ಎಷ್ಟು ನೆಮ್ಮದಿ, ಎಲ್ಲಿಗೆ ಬೇಕಾದ್ರೂ ಹೋಗ್ತೀರಾ ಬರ್ತೀರಾ.
ಹ್ಮ್.
ಹಾಂ, ಮದುವೆ ಆದಮೇಲೆ ಗಂಡ ಹೆಂಡ್ತಿನ ಕೇಳಬೇಕು, ಹೆಂಡತಿ ಗಂಡನ ಕೇಳಬೇಕು, ಕೇಳಬೇಕೋ ಬೇಡ? ಈಗ ಮದುವೆ ಆದಮೇಲೆ ಸುಖನೋ ಮದುವೆ ಆಗದಲ್ಲೇ ಇದ್ದಾಗ ಸುಖನೋ?
ಮದುವೆ ಆಗಲೇ ಇದ್ದಾಗ.
ಮದುವೆ ಆಗದೇ ಇದ್ದಾಗಲೇ ಸುಖ ಅಲ್ವಾ?
ಆವಾಗ.
ಹಾಗೆ ಕರ್ಮ ಇಲ್ದಲೇ ಇದ್ದಾಗಲೇ ಸುಖ.
ಹ್ಮ್.
ಆದರೆ ನಂಬಲ್ಲ, ಅಯ್ಯೋ ಏನೂ ಕರ್ಮ ಇಲ್ಲ ಅಲ್ಲಿ, ಮತ್ತೆ ಹೆಂಗಿರೋದಲ್ಲಿ, ಅಲ್ಲೆಂಥ ಸುಖ ಇರುತ್ತೆ ಏನೂ ಇಲ್ದಲೆ ಅಂತ ಯೋಚನೆ ಮಾಡ್ತಾ ಅದು ಮೋಕ್ಷ ತತ್ವದ ತಪ್ಪು ತಿಳುವಳಿಕೆ ಆಗಿದೆ. ಮೋಕ್ಷ ದಶೆಯಲ್ಲಿ ನಿರಾಕೃತದಿಂದ ನಂಬದೇ ಇರೋದು ಮೋಕ್ಷ ತತ್ವದ ವಿಪರೀತ ಶ್ರದ್ಧೆ ಇದೆ. ಅಂದರೆ ಮೋಕ್ಷ ತತ್ವದ ತಪ್ಪು ತಿಳುವಳಿಕೆ ಇದೆ. ಎಷ್ಟು ಮಿಥ್ಯಾಜ್ಞಾನ ಭೇದಗಳಿವೆ ಮಿಥ್ಯಾಜ್ಞಾನದಲ್ಲಿ?
ಎರಡು.
ಅಗ್ರಹಿತ ಮಿಥ್ಯಾಜ್ಞಾನ,
ಅಗ್ರಿತ್ ಮಿಥ್ಯಾಜ್ಞಾನ, ಗ್ರಹಿತ್ ಮಿಥ್ಯಾಜ್ಞಾನ.
ಗೃಹೀತ ಅಗ್ರಹಿತ.
ಮಿಥ್ಯಾಜ್ಞಾನ. ಎಷ್ಟಾಯಿತು? 15 ಆಯಿತು, ಸಾಕು. ಜೈ ಬೋಲೋ ಜಿನವಾಣಿ.